Channapatna ವೀರಶೈವ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಹದೇವಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಎನ್ ಬಾಲಸುಬ್ರಹ್ಮಣ್ಯ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಕುಡಿನೀರು ಕಟ್ಟೆ ಬಳಿ ಇರುವ ವಿಶ್ವೇಶ್ವರಯ್ಯ ಐಟಿಐ ಕಾಲೇಜಿನಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಹದೇವಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎನ್ ಬಾಲಸುಬ್ರಹ್ಮಣ್ಯ ಅವರನ್ನ ಹೊರತುಪಡಿಸಿ ಯಾವ ನಿರ್ದೇಶಕರು ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಮಹದೇವಸ್ವಾಮಿ ಅವರನ್ನ ಅಧ್ಯಕ್ಷರಾಗಿ, ಅದೇ ರೀತಿಯಾಗಿ ಎನ್ ಬಾಲಸುಬ್ರಹ್ಮಣ್ಯ ಅವರನ್ನ ಉಪಾಧ್ಯಕ್ಷರಾಗಿ ಚುನಾವಣಾಧಿಕಾರಿಯಾಗಿ ಆಗಮಿಸಿದಂತಹ ಸಹಕಾರ ಇಲಾಖೆಯ ಸಹಾಯಕ ಅಧಿಕಾರಿ ಉಮೇಶ್ ಅವರು ಘೋಷಣೆ ಮಾಡಿದ್ರು. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಮಹದೇವಸ್ವಾಮಿ ಮಾತನಾಡಿ, ಹಿಂದಿನ ಅಧ್ಯಕ್ಷರಾಗಿದ್ದ ಶಿವಶಂಕರ್ ಬಿಎಸ್ ಸುಮಾರು ಹದಿನೈದು ವರ್ಷಗಳ ಕಾಲ ಸಂಘದ ಅಧ್ಯಕ್ಷರಾಗಿ ಸಂಘದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಹಾಗೂ ಸಂಘದ ಎಲ್ಲಾ ನಿರ್ದೇಶಕರು ಹಾಗೂ ಸದಸ್ಯರ ಸಹಕಾರದಿಂದ ಸಂಘವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಲು ನಾನು ಶ್ರಮಿಸುತ್ತೇನೆ. ಇನ್ನು ಹಿಂದಿನ ಅಧ್ಯಕ್ಷರು ಕೂಡ ಸಂಘಕ್ಕೆ ಸ್ವಂತ ಕಟ್ಟಡ ನಿರ್ಮಿಸಬೇಕು ಎಂದು ಶ್ರಮಿಸಿದ್ರು. ಆದರೆ ಅದು ಇಲ್ಲಿಯವರೆಗೂ ಕೂಡ ಇನ್ನೂ ಕೈಗೂಡಿಲ್ಲ. ನಾನು ಕೂಡ ಸಂಘಕ್ಕೆ ಸ್ವಂತ ಕಟ್ಟಡ ನಿರ್ಮಿಸಲು ನನ್ನ ಕೈಲಾದ ಮಟ್ಟಿಗೆ ಶ್ರಮಿಸುತ್ತೇನೆ ಎಂದು ಹೇಳಿದ್ರು. ನನ್ನ ಅವಧಿಯಲ್ಲಿ ಸಂಘಕ್ಕೆ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ಪ್ರಾಮಾಣಿಕವಾಗಿ ಶ್ರಮಿಸಿ ಸಂಘದ ಅಭಿವೃದ್ಧಿಗೆ ಬೇಕಾಗಿರುವ ಅಗತ್ಯ ವಸ್ತುಗಳು, ಆಗಬೇಕಾಗಿರುವ ಕೆಲಸಗಳನ್ನ ತಯಾರಿಸಿ ಯೋಜನೆಗಳನ್ನ ಹಂತ ಹಂತವಾಗಿ ರೂಪಿಸಲು ಮುಂದಾಗುತ್ತೇನೆ ಎಂದರು. ಇನ್ನು ಸಂಘದ ನಿರ್ದೇಶಕರಾದ Basappa, B Gangadharaiah, D M Ravi Dashavara, Shivanand M, Umashankar, Thimmaraju, Basavaraju, J Gurumadaiah, P Naveen Kumar, Dakshayani Todakar, Chetan P, ಕಾರ್ಯದರ್ಶಿ ಮಹೇಶ್, ಸಿಬ್ಬಂದಿ ಕಿರಣ್ ಇತರರು ಹಾಜರಿದ್ದರು.
ನನ್ನನ್ನು ನನ್ನ ಕಾರ್ಯಕಾರಿ ಮಂಡಳಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ನನ್ನನ್ನು ನಮಸ್ಕರಿಸುತ್ತಾ, ಈ ಒಂದು ಸಂಘವನ್ನು ನನ್ನ ಹಿರಿಯರಾದಂಥ ಬಿ ಎಸ್ ಶಿವಶಂಕರ್ ಸರ್ ಇರ್ಬೋದು, ಹಿಂದಿನ ಈ ಸ್ಥಾಪನೆ ಮಾಡಿದಂಥ ಸ್ವಾಮಿಗಳಿರ್ಬೋದು, ಇನ್ನಿತರ ಹಿಂದಿನ ಅಧ್ಯಕ್ಷರುಗಳಿರ್ಬೋದು, ಅವ್ರೇನು ಈ ಒಂದು ಸೊಸೈಟಿಗೆ ಸೇವೆ ಸಲ್ಲಿಸಿದಾರೋ ಅದಕ್ಕೆ ತಕ್ಕಂತೆ ನಾನು ಈ ಒಂದು ಕೈಲಾದಷ್ಟು ಸೇವೆ ಸಲ್ಲಿಸಬೇಕು ಅಂತೇಳಿ ಸಂಘಕ್ಕೆ ಅಧ್ಯಕ್ಷನಾಗಿ ಮಾಡವ್ರೆ. ನಾನು ಮಾಡಬೇಕು ಅಂತ ಇಚ್ಛೆ ಉಳ್ಳಿದ್ದೆ, ಅದರಂತೆ ಆಗಿದೆ. ಮುಂದಿನ ದಿನಗಳಲ್ಲಿ ನನ್ನ ಕಾರ್ಯಕಾರಿ ಮಂಡಳಿ ಎಲ್ಲ ಸದಸ್ಯರನ್ನು ಒಗ್ಗೂಡಿಸಿ ಏನು ಈ ಸಂಸ್ಥೆಗೆ ನಡಿಬೇಕಾದಂಥ ಕೆಲಸ ಕಾರ್ಯಗಳನ್ನ ಯಾವುದೇ ಒಂದು ರೀತಿಯಲ್ಲಿ ರುಚಿ ಬರದಂತೆ ಈ ಸಂಘವನ್ನು ನಡ್ಸ್ಕೊ ಹೋಗ್ತೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆದರೆ ಹದಿನೈದು ವರ್ಷಗಳ ಕಾಲ ಈ ಒಂದು ಸಂಘವನ್ನು ನಮ್ಮ ಶಿವಶಂಕರ್ ಬಿ ಎಸ್ ಶಿವಶಂಕರ್ ಅವರು ಅಧ್ಯಕ್ಷರಾಗಿ ನಿರ್ವಹಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಅಧಿಕಾರ ಕೊಟ್ಟು ಹೋಗ್ತಾ ಇರೋದಕ್ಕೆ ಅವ್ರಿಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ನಮಸ್ಕರಿಸ್ತಾ, ನನ್ನ ಸಮಾಜದ ಬಾಂಧವರಿಗೆ, ನನ್ನ ಕಾರ್ಯಕಾರಿ ಮಂಡಳಿಯವರಿಗೆ ಹಾಗೂ ನನ್ನ ಸಹಕಾರ ಸಂಘದಲ್ಲಿರ್ತಕ್ಕಂಥ ಎಲ್ಲ ನೌಕರರಿಗೂ ಸಹ ಹಿಂದೆ ಏನು ಅಧ್ಯಕ್ಷರಿಗೆ ಸಹಕಾರ ಕೊಟ್ಟಿದ್ರಿ, ಇವತ್ತು ಸಹ ಮುಂದಿನ ಐದು ವರ್ಷಗಳ ಕಾಲ ನನಗೂ ಸಹಕಾರ ಕೊಡಿ ಅಂತ ಕೇಳ್ತಾ.
ಕಳೆದ ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆಯೂ ಸೇವೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಸಹೋದ್ಯೋಗಿಗಳು, ಸಮಾಜ ಬಾಂಧವರು, ನನ್ನ ಹಿರಿಯ ಸಹೋದ್ಯೋಗಿಗಳು ಎಲ್ಲರಿಗೂ ನಾನು ನಮಸ್ಕರಿಸ್ತಾ, ನಾನು ಸೇವೆ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ನನ್ನ ಜೊತೆ ಸಹಕಾರ ಕೊಟ್ಟು ನನ್ನನ್ನು ಮುನ್ನಡೆಸಿ ಅಂತ ಕೇಳ್ಕೊಳ್ತಾ.